ಸ್ನೇಹಿತರೆ, CRE ಇಲಾಖೆಯಲ್ಲಿ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೆದಿರ್ತಾರೆ. ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ ಬನ್ನಿ. ಮತ್ತು ಅದಕ್ಕಿಂತ ಮೊದಲು ನಮ್ಮದು ಸ್ಮಾಲ್ ರಿಕ್ವೆಸ್ಟ್, ಫಸ್ಟ್ ಟೈಮ್ ನಾನು ಯಾರು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡ್ತಾ ಇದ್ರೆ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು, ಇಲ್ಲಿ 7/1/2025 ಇದು ಅಪ್ಲಿಕೇಶನ್ ಹಾಕೋಕೆ ಸ್ಟಾರ್ಟಿಂಗ್ ಡೇಟ್ ಇರ್ತೈತಿ. ಮತ್ತು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡೋದಾದರೆ 31/1/2025 ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಗೈತಿ. ಮತ್ತು ನಿಮ್ಗೆ ಸ್ಟೇಟಸ್ ನೋಡೋದಾದರೆ 11/2/2025ರೊಳಗೆ ನಿಮ್ಗೆ ಅಪ್ಲಿಕೇಶನ್ದ ಸ್ಟೇಟಸ್ ತೋರಿಸ್ತೈತಿ. ಮತ್ತು ಕರೆಕ್ಷನ್ ವಿಂಡೋನು ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. 12/2/2025ರಿಂದ 14/2/2025ರವರೆಗೂ ನಿಮ್ಮ ಕರೆಕ್ಷನ್ ವಿಂಡೋ ಇರ್ತೈತಿ. ನೀವೇನಾದ್ರೂ ಅಪ್ಲಿಕೇಶನ್ ಹಾಕೋ ಮುಂದೆ ಮಿಸ್ಟೇಕ್ ಮಾಡ್ಕೊತಿಂದ್ರೆ ಅದ ಈ ಡೇಟ್ ಒಳಗೆ ನೀವು ಅದನ್ನು ಸರಿಪಡಿಸ್ಕೊಳ್ಬೇಕಾಗೈತಿ. ಮತ್ತು ಎಕ್ಸಾಮ್ ಕೂಡ ಎಂದು ಕಂಡಕ್ಟ್ ಮಾಡ್ತಂತ ಕೊಟ್ಟಿದ್ದಾರೆ ನೋಡೋದಾದರೆ ಇಲ್ಲಿ ನೋಡ್ಬೋದು, 26 ಫೆಬ್ರವರಿ 2025ರಿಂದ 28 ಫೆಬ್ರವರಿ 2025ರವರೆಗೂ ನಿಮ್ಮ ಎಕ್ಸಾಮ್ ಕಂಡಕ್ಟ್ ಮಾಡ್ತಂತ ಕೊಟ್ಟಿರ್ತಾರೆ. ನಿಮ್ಗೆ 2 ದಿನ ಎಕ್ಸಾಮ್ ಇರ್ತೈತಿ. 26ನೇ ತಾರೀಕು ಹಿಡಿದು ಎಕ್ಸಾಮ್ ಸ್ಟಾರ್ಟ್ ಆಕಾವು. ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಗೈತಿ. ಅದನ್ನು ಯಾವ ವೆಬ್ಸೈಟ್ ಮುಖಾಂತರ ನೀವು ಅರ್ಜಿ ಹಾಕುವುದು ಮತ್ತು ಕ್ವಾಲಿಫಿಕೇಷನ್ ಏನು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಬನ್ನಿ. ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಗೈತಿ. ಇಲ್ಲಿ ನೋಡ್ಬೋದು, ಇದು ಅಫಿಷಿಯಲಾಗಿ ಅವ್ರದ್ದು ವೆಬ್ಸೈಟ್ ಇರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದನ್ನು ಆನ್ಲೈನ್ ಮುಖಾಂತರ ಅರ್ಜಿ ಹಾಕಬೇಕಾಕೈತಿ. ಮತ್ತು ಈ ವೆಬ್ಸೈಟ್ ಏನಾದರೂ ನಿಮಗೆ ಬೇಕಾಗಿತ್ತಂದ್ರೆ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಮತ್ತು ಈ PDF apply link ಎರಡು ಕೂಡ ಅಲ್ಲಿ ಕೊಟ್ಟಿರ್ತನು. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಫೀಸ್ ನೋಡ್ಬೋದು. ಇಲ್ಲಿ ಜನರಲ್ OBC ವರ್ಗದ ಅಭ್ಯರ್ಥಿಗಳಿಗೆ 3000 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು SC ST EWS ವರ್ಗದ ಅಭ್ಯರ್ಥಿಗಳಿಗೆ 2400 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು ಪರ್ಸನ್ ವಿತ್ ಡಿಸಬಿಲಿಟಿ ಅವ್ರಿಗೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಮತ್ತು ಸ್ವಲ್ಪ ಅಪ್ಲಿಕೇಶನ್ ಫೀಸ ಸ್ವಲ್ಪ ಭಾಳ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, OBC general 3000 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. 3000 ರೂಪಾಯಿ ಇದ್ದರೂ ಯಾರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕೋದು ಬಿಡಾಕೆ ಹೋಗಬೇಡ್ರಿ. ಮತ್ತು ಇದನ್ನು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಮೂಲಕ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೋತನ ಕೊಟ್ಟಿರ್ತಾರೆ. ಮತ್ತು ಎಕ್ಸಾಮ್ ಯಾವ ಲ್ಯಾಂಗ್ವೇಜ್ ಒಳಗೆ ಇರ್ತೈತಿ ಅಂತ ನೋಡೋದಾದರೆ ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ಎಕ್ಸಾಮ್ ಇರ್ತೈತಿ. ಕನ್ನಡ ಒಳಗೆ ಎಕ್ಸಾಮ್ ಕಂಡಕ್ಟ್ ಮಾಡೋದಿಲ್ಲ. ಮತ್ತು ಎಕ್ಸಾಮ್ ಸಿಲೆಬಸ್ ಯಾವ ರೀತಿಯಾಗಿರ್ತೈತಿ ಎಂಬುದನ್ನು ಮುಂದೆ ತಿಳಿಸ್ಕೊಡ್ತಾನೆ ಬನ್ನಿ.
ಮತ್ತು ಯಾವ ರೀತಿ ಹುದ್ದೆಗಳದ ಅಂತ ನೋಡೋದಾದರೆ, lower division clerk, lower division clerk, ಅದೇ ರೀತಿಯಾಗಿ ಇವು ಬೇರೆ ಬೇರೆ ಇನ್ಸ್ಟಿಟ್ಯೂಟ್ ಇರ್ತಾವೆ. ಇಲ್ಲಿ ನೋಡೋದಾದರೆ ಈಗ ಒಂದೇ ನೋಡ್ಬೋದು. ಇಲ್ಲಿ ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳು ನೋಡೋದಾದರೆ, ಇದಕ್ಕೆ ಸೆಕೆಂಡ್ PUC ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರ್ಬೇಕಾಕತಿ. ಇಲ್ಲಿ ನೋಡ್ಬೋದು, 35 ವರ್ಡ್ ಪರ್ ಮಿನಿಟ್ ಇಂಗ್ಲೀಷ್ ಒಳಗೆ ನೀವು ಟೈಪಿಂಗ್ ಮಾಡ್ಬೇಕಾಕೈತಿ. ಅದೇನಾರ ಆಗಿದ್ದಿಲ್ಲ ನಿಮ್ಗೆ ಹಿಂದಿ ಒಳಗೆ ಟೈಪಿಂಗ್ ಮಾಡ್ಬೇಕಾಕೈತಿ. ಮತ್ತು MS Word, MS Excels ಇದ್ರ ಬಗ್ಗೆ ಕೂಡ ನಾಲೆಜ್ ಕೂಡ ಇರಬೇಕಾಕೈತಿ. ಮತ್ತು ಏಜ್ ನೋಡೋದಾದರೆ ಕನಿಷ್ಠ 18 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಗರಿಷ್ಠ ನೋಡೋದಾದರೆ ಗರಿಷ್ಠ 30 ವರ್ಷ ವಯಸ್ಸು ಇರ್ತೈತಿ. ಮತ್ತು ಇದು ಲೋವರ್ ಡಿವಿಷನ್ ಕ್ಲರ್ಕ್ ಜಮ್ಮು ಒಳಗೆ ನೋಡೋದಾದರೆ ಇದಕ್ಕೂ ಕೂಡ ಕನಿಷ್ಠ 18 ವರ್ಷ ವಯಸ್ಸು ಇರ್ತೈತಿ ಮತ್ತು ಗರಿಷ್ಠ 30 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಸೇಮ್ ಅದೇ ರೀತಿಯಾಗಿ ಇದಕ್ಕೂ ಕೂಡ ಕ್ವಾಲಿಫಿಕೇಷನನ್ನು ಕೊಟ್ಟಿರ್ತಾರೆ. ಮತ್ತು ಮಂಗಳಗಿರಿಯಲ್ಲಿ ನೋಡೋದಾದರೆ ರಾಜ್ಕೋಟ ಮತ್ತು ಹಲವಾರು ರೀತಿಯ ಇನ್ಸ್ಟಿಟ್ಯೂಟ್ ಇರ್ತಾವೆ. ಇವೆಲ್ಲ ಇನ್ಸ್ಟಿಟ್ಯೂಟ್ಗಳು ನೋಡ್ಕೋಬೋದು ನೀವು. ಇದೇನಾರ ಬೇಕು PDF ಬೇಕಾಗಿತ್ತು ಅಂದ್ರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡ್ಕೋಬೋದು. ಯಾಕಂದ್ರೆ ಟೋಟಲ್ ಆಗಿದೆ 207 ಪೇಜ್ ಇರ್ತೈತಿ. ಮತ್ತು ಅಟ್ಟೆಲ್ಲ ಹೇಳ್ಕೊತ ಕೂತ್ನಂದ್ರೆ ಇದು ಒಂದು 20ರಿಂದ 30 ನಿಮಿಷದ ವಿಡಿಯೋ ಆಕೈತಿ. ಅದಕ್ಕೆ ನಿಮ್ಗೆ ಶಾರ್ಟಾಗಿ ಹೇಳ್ಕೊಟ್ಟಿರ್ತನು. ಈ PDF ಬೇಕಾಗಿತ್ತಂದ್ರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಸಪ್ರೇಟ್ ವೈಸ್ ಪೋಸ್ಟ್ಗಳಿಗೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ತೈತೆ ಅಂತ ನೋಡ್ಕೋಬೋದು. ಇಲ್ಲಿ ನೋಡ್ಬೋದು, ಜೋಧ್ಪುರ್ನಲ್ಲಿ ನೋಡ್ಬೋದು. ಇಲ್ಲಿ ಇದಕ್ಕೆ ಕನಿಷ್ಠ 18 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ ಮತ್ತು ಗರಿಷ್ಠ 27 ವರ್ಷ ವಯಸ್ಸು ಇರ್ತೈತಿ. ಸೇಮ್ ಅದೇ ರೀತಿಯಾಗಿ ಇದಕ್ಕೂ ಸೆಕೆಂಡ್ PUC ಪಾಸಾಗಿರ್ಬೇಕು ಮತ್ತು ಟೈಪಿಂಗ್ ಸ್ಪೀಡ್ ಇರ್ಬೇಕಾಕೈತಿ. 35 ವರ್ಡ್ ಪರ್ ಮಿನಿಟ್ ಒಳಗೆ ಇಂಗ್ಲೀಷ್ ಒಳಗೆ ಟೈಪ್ ಮಾಡ್ಬೇಕಾಕೈತಿ. ನಿಮಗೇನು ಇಂಗ್ಲೀಷ್ ಒಳಗೆ ಏನಾರ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಮತ್ತು 30 ವರ್ಡ್ ಹಿಂದಿ ಒಳಗೆ ಪರ್ ಮಿನಿಟ್ ಒಳಗೆ ನೀವು ಟೈಪಿಂಗ್ ಮಾಡಕ್ಕೆ ಬರ್ತಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇಲ್ಲಿ ನೋಡ್ಬೋದು, ಆಫೀಸರ್ ಅಟೆಂಡೆಂಟ್ ಗ್ರೇಡ್ 2ನಲ್ಲಿ ನೋಡೋದಾದರೆ ಇದಕ್ಕೆ ಜೋಧ್ಪುರ್ನಲ್ಲಿ ಇನ್ಸ್ಟಿಟ್ಯೂಟ್ ಇರ್ತೈತಿ. ಮತ್ತು ಇದಕ್ಕೆ ನೀವು 10ನೇ ತರಗತಿ ಪಾಸಾದ್ರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇನಾರು ಆಗಿದ್ದಿಲ್ಲ ಅಂದ್ರೆ ITI ಪಾಸಾದರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಇದು ಭೋಪಾಲ್ನಲ್ಲಿ ನೋಡ್ಬೋದು, ಇಲ್ಲಿ ಇದಕ್ಕೂ ಕೂಡ ಸೇಮ್ ಅದೇ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಒಂದೊಂದು 10ನೇ ತರಗತಿ ಪಾಸಾದವರು ಕೂಡ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಈ PDF ನೋಡ್ಕೋರಿ. PDF ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋ ಮುಂದೆ PDF ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಯಾವ ಪೋಸ್ಟ್ಗೆ ಯಾವ ಕ್ವಾಲಿಫಿಕೇಷನ್ ಇರ್ತೈತಿ ಅಂತ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ.